Ali.
Hi.
Ali.
ನಿನ್ನ ಹೆಸರೇನು?
Samat.
ಹೆಂಗೆ ಕಟ್ ಮಾಡ್ಸೋದು ಹೇರು?
Tap tap.
ಹಾಂ, very good, very good, good job Samarth. ಮುಂದೆ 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 ನೋಡಬೇಕು, ಎಲ್ಲರೂ ಬಿದ್ದುಬಿಡ್ತೀಯ. ಗುಡ್ ಜಾಬ್, ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದೆಯಾ. ಹಲೋ ಮಾಡು.
Hello.
Hey guys, welcome to our very new vlog. ಇವತ್ತು ಸಮರ್ಥಂಗೆ ಹೇರ್ ಕಟ್ಗೆ ಹೊರಟಿದ್ದೀವಿ. ರೆಡಿ ಇದೆಯಾ ಹೇರ್ ಕಟ್ಗೆ?
Azizi.
ರೆಡಿನಾ ಹೇರ್ ಕಟ್ಗೆ? ಹೆಂಗೆ ಕಟ್ ಮಾಡ್ಸೋದು ಹೇರು?
Tap tap.
ಹಾಂ, ವೆರಿ ಗುಡ್. ನಾವು ಅವ್ನಿಗೆ ಹೇಳ್ಕೊಟ್ಟಿದ್ದೀವಿ ಇವತ್ತು ಹೇರ್ ಕಟ್ ಮಾಡಿಸ್ಬೇಕು ಅಂತ. ಒಂದು ವಾರದಿಂದ ರೆಡಿ ಮಾಡಿದ್ದೀವಿ, ಪ್ರಿಪೇರ್ ಮಾಡಿದ್ದೀವಿ, ನೋಡೋಣ ಅಂತ. ಯಾಕೆಂದರೆ ಇದು ಮರಿ ಜುಟ್ಟು, ಒಂದು 3 ತಿಂಗಳೊಳಗಡೆ ಒಂದು ಸಲ ಮಾಡಿಸ್ಬೇಕಾಗಿತ್ತು. ಹೆಂಗೆ ಕಟ್ ಮಾಡ್ತಾರಪ್ಪ ಹೇರ್ ಕಟ್ಟು? ಹೌದಾ, ಈಗ ಮಾಡ್ಸೋಣ?
Yeah.
ನನಗೆ ಮಾಡ್ಸೋದು, ನಿಂಗೆ ಮಾಡ್ಸೋದು? ಹೇರ್ ಕಟ್ ಯಾರಿಗೆ? ಹೆಂಗೆ?
No.
ಓ ವಾವ್, ಇಲ್ಲ ಏನಾಗಿಲ್ಲ ನೋಡು. ಚಿಕ್ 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 ಚಿಕ್.
Ali.
Hi.
Ali.
ನಿನ್ನ ಹೆಸರೇನು?
Samat.
Very good.
Samat. Samat.
Samarth ಹೇಳು.
Pate.
Panda,
Fufu fufuna.
Kung fu ಪಾಂಡಾನ? Very good. Baba black sheep.
Baba si Daude.
ಹಾಂ, ಬಾಬಾ
A five.
High five ಮಾಡ್ತಾರ? ಎಲ್ಲರೂ ಮಾಡ್ತಾರೆ ಹೇಳು. ಎಲ್ರಿಗೂ ಹೈಫೈ ಮಾಡಿ. ಏನು
Oh.
ಮಾಡಲ್ವಾ? High five.
No.
ಹೋಗೋಣ ಈಗ, ಹೊರಡೋಣ?
Bye.
ಹಾಂ, ಔಟ್ಸೈಡ್ ಹೊರಡೋಣ ಬಾ. ಹ್ಞೂ
ಸರಿ, ಎಣ್ಣೆ ಒಂಚೂರು ಇಡ್ತೀನಿ.
ಹ್ಞೂ ಎಣ್ಣೆ ಎಣ್ಣೆ ಮಾಡಬೇಡ ಆಮೇಲೆ.
ಇಲ್ಲ, ಸುಮ್ಮನೆ ಶಾಸ್ತ್ರ ಮಾಡ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಕೆನ್ನೆಗೆ ಬಿಡಬೇಕು, ಕಾಲ್ಗೆ.
ಓಕೆ,
ಸಮರ್ಥ್ ಹೇರ್ ಕಟ್ ಮಾಡ್ಸೋಣವಾ?
Yeah.
ಯಾನಾ? Okay, Good job.
Good job.
ಹೆಂಗೆ ಕಟ್ ಮಾಡ್ತಾರೆ?
Tap tap.
Top top, correct.
Chop chop chop.
ಎಲ್ಲಿ ಹೇಳು?
ಎಲ್ಲಿ ಕಟ್ ಮಾಡೋದು ಹೇಳು ಹೇರು? ಇಲ್ಲಿ. Chop chop chop.
ನಡಿಯಪ್ಪ, ನೋನ್ ಬೇಡ, ನಡಿಯೋ, ಎದುರಿಸ್ಬೇಡ.
Oh.
ಆಯ್ತು. ಚಾಪ್ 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 ನೋಡಿ ಮಕ್ಕಳೆಲ್ಲ. ಹಾಂ, ಪ್ಲೇನ್ ಬೇಕಾ?
Yeah.
ಪ್ಲೇನಾ? ಅಲ್ಲಿ ನೋಡಲ್ಲಿ ಏನೆಲ್ಲ ಬರ್ತಿದೆ ಅಮ್ಮ. ವಾ, Round the wheels on the bus. ನೋಡಲ್ಲಿ, lollipop ಬೇಕಾ? ತೆಕ್ಕೊಡ್ಲಾ ಅಮ್ಮ? ತೆಕ್ಕೊಡ್ಲಾ?
ಕೊಡೆ ಕೊಡೆ, ನಾ ಇಟ್ಕೋತೀನಿ, ತಕೊಡು.
ತೆಕ್ಕೊಡ್ತಾರೆ. ವಾವ್, ನೋಡಿ,
ಅಯ್ಯೋ, ಇದು ಇಟ್ಕೋ, ನೀನೇ ಇಟ್ಕೋ.
ಇದೆ ಕಂದ. ನೀನೇ ಇಟ್ಕೊ, ನೀನೇ ಇಟ್ಕೊ. ಆಗೋಯ್ತು, ಆಗೋಯ್ತು.
ಆಗ ಅವನ ಕೈಗೆ ಕೊಡು.
ತಗೋ ತಗೋ
It's okay,
ತಗೋ ತಗೋ ತಗೋ.
ಇಟ್ಕೋ.
ಆಗೋಯ್ತು. Good boy. Oh yeah, short.
yeah,
Great job.
ಇಲ್ಲಿ ನೋಡಿ ಸಮರ್ಥ, ಡನ್. ಇಲ್ಲಿ ನೋಡಿ, ಇಲ್ಲಿ ಆಯ್ತು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು, ಡನ್. ವಾ, ತಗೋ ಇಲ್ಲಿ, ಇಲ್ಲಿ
Chop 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 chop.
ಬೇಡವಾ? ಓಕೆ, ಇಲ್ಲಿ ಬೇಡವಾ? Okay, done. High five, high five. Okay,
All
ಆಯ್ತಪ್ಪ.
done, all done, all done.
ಕಣ್ಣೋರ್ಸೆ ಕೊಡು, ಟಿಶ್ಯೂ ತೊಗೊಂಬರ.
ನಾನು ಹೋಗಿ ಇದು ತರ್ತೀನಿ.
ವಾವ್ ಸಮರ್ಥ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ? ಆಯ್ತು, ಹೆಂಗ್ ಕಾಣಿಸ್ತಿದ್ಯಾ ನೋಡು, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ
Yeah,
ನೋಡಿ ಇಲ್ಲಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ.
ನೋಡಿ. Okay.
Okay,
<laughs>
yeah, you are good. ಕೂತ್ಕೋ, sit down.
ಇಲ್ಲ, photo photo photo.
So Samarth first hair cut successfully complete ಅಂತ ಆಯಿತು. ನಮಗೂ ಖುಷಿ ಆಯಿತು ನೋಡೋಕ್ಕಂತ. ಫುಲ್ ಸ್ಮಾರ್ಟ್ ಆ್ಯಂಡ್ ಹ್ಯಾಂಡ್ಸಮ್ ಕಾಣಿಸ್ತಾ ಇದ್ದ. ಎಷ್ಟು ಬೇಗ ಎಷ್ಟು ದೊಡ್ಡ ಹುಡುಗ ಆದ ಅಂತ ಅನ್ನಿಸ್ತದೆ. ಈಗಂತೂ ಹೇರ್ ಕಟ್ ಮಾಡಿಸೋದ ಮೇಲಂತೂ ಫುಲ್ ಮೆಚ್ಯೂರ್ಡ್ ಫೇಸ್ ಬಂದ್ಬಿಟ್ಟಿದೆ ಸಮರ್ಥಗಂತ. ನಾವು ಬೇಬಿ ಸಲೂನ್ಗೆ ಬುಕ್ ಮಾಡಿದ್ವಿ, ಯಾಕೆಂದರೆ ಅವನು ಮಕ್ಕಳನ್ನ ನೋಡಿದ್ರೆ ಆರಾಮಾಗಿ ಹೇರ್ ಕಟ್ ಮಾಡಿಸ್ಕೋತಾನೆ, ಅನುಕೂಲ ಆಗುತ್ತೆ ಅಂತ. ಸೊ ಹಾಗೇನೆ ಅವನು ಸ್ವಲ್ಪ ಅತ್ತ, ಬಟ್ ಅವನಿಗೆ ಪ್ರಿಪೇರ್ಡ್ ಮಾಡಿದ್ವಿ ಈ ಸಲ ಚೆನ್ನಾಗಿ, ಹಾಗಾಗಿ ಪರವಾಗಿಲ್ಲ. ಸೊ ಅವ್ನು ಫಸ್ಟ್ ಟೈಮ್ ಆಗಿರೋದ್ರಿಂದ ಅವನದೊಂದು ಫೋಟೋ ತೊಗೊಂಡು ಸರ್ಟಿಫಿಕೇಟ್ ಮಾಡಿಕೊಡ್ತೀವಿ ಅಂತ ಹೇಳಿದರೆ.
ಇಲ್ಲ, ನಾ ಇಲ್ಲೇ ಇದ್ದೀನಿ.
All done.
so ಅವ್ನ ಬಟ್ಟೆಯಲ್ಲಿ ಇದ್ದಿದ್ದು ಕೂದಲೆಲ್ಲ ತೆಗಿಯೋದಕ್ಕೆ ಒಂದು ಬ್ರಷ್ ಕೊಟ್ಟಿರೋದನ್ನೆಲ್ಲ ನಾವೇ ಕ್ಲೀನ್ ಮಾಡ್ಕೋಬೇಕಾಗಿತ್ತು.
Good job.
ಸೊ ಅದೆಲ್ಲ ಮಾಡ್ಕೊಂಡ್ಮೇಲೆ ಅವನದು ಶಾರ್ಟ್ ಹೇರ್ಸ್ ನೋಡಿ ಅವನಿಗೆಲ್ಲ ಒಂಥರ ಲೈಟಾಗಿ ಸ್ಪೈಕ್ಸ್ ಎಲ್ಲ ಮಾಡಿದ್ರು. ಎಷ್ಟು ಕ್ಯೂಟಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಎಷ್ಟು ಅಂದರೆ ಒಂದು ಹೇರ್ ಕಟ್ ಆದಮೇಲೆ ಲುಕ್ ಆ್ಯಂಡ್ ಫೀಲೇ ಚೇಂಜ್ ಆಗೋಗುತ್ತಪ್ಪ. ಸೊ ಸಮರ್ದು ಫಸ್ಟ್ ಹೇರ್ ಕಟ್ದು ಸರ್ಟಿಫಿಕೇಟ್ ಕೂಡ ಬರ್ತಾ ಇದೆ.
ಅದು ಬೇಡ, ಅದು ಬೇಡ, ಸುಮ್ಮನೆ.
ಇವತ್ತೇನು ಡೇಟು?
ಇವತ್ತಿನ ಡೇಟಾ 17 ಅನ್ಸುತ್ತೆ, 17/11.
ಬೇಡ ಅದು, ಬೇಡ ಅದು.
ಮುಂಚೆನೇ ಸಲೂನಿಂದ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರೋ, 1 ವೀಕ್ ಅವನ್ನ ಪ್ರಿಪೇರ್ ಮಾಡಿ ಈ ಥರ ಹೇರ್ ಕಟ್ಗೆ ಬರ್ತಾಯಿದ್ವಿ, ಹೀಗೆ ಹೇರ್ಸ್ ಕಟ್ ಮಾಡ್ತೀವಿ, ಆಮೇಲೆ ಸ್ವಲ್ಪ ನೀರಿನ ಬಾಟ್ಲಲ್ಲಿ ಸ್ಪ್ರೇ ಮಾಡ್ತಾರೆ ಅಂತ ಒಂಚೂರು ವೀಡಿಯೋಸ್ ಎಲ್ಲ ತೋರಿಸಿ ಅಂತ. ಸೊ ನಾವು ಒಂದು ವೀಕಿಂದ ಅವನ್ನ ಆದಷ್ಟು ಪ್ರಿಪೇರ್ ಮಾಡಿದ್ವಿ. ಅವನಿಗೂ ಗೊತ್ತಾಗಿತ್ತು, ಓ ಈ ಥರ ಆಗ್ಬೋದು ಅಂತ. ಸೊ ಅವನು ಮಕ್ಕಳನ್ನ ನೋಡಿ ಓಕೆ ಪರವಾಗಿಲ್ಲ ಅಂತ ಸ್ವಲ್ಪ ಧೈರ್ಯವಾಗಿದ್ದ. ಸೊ ಲಕ್ಕಿಲಿ ಆಯಿತು first hair cut.
Hair cut ಮಾಡಿಸ್ದೇನೋ? ಆಯ್ತಾ ಹೇರ್ ಕಟ್ಟು?
ಹೆಂಗ್ ಮಾಡಿದ್ರು?
ಚಾಪ್ ಚಾಪ್ ಹೆಂಗ್ ಮಾಡಿದ್ರು? ಹ್ಞೂ, ಕೂದಲು ಕಟ್ ಮಾಡಿಸ್ಕೊಂಬಂದ್ಯಾ? ಹ್ಞೂ.
No.
No, wow, ಹೆಂಗಿದೆ ಹೇಳು?
Blue.
Beautiful. ಯಾರಾದ್ರು ಫಸ್ಟ್ ಹೇರ್ ಕಟ್ ಮಾಡಿಸ್ಕೊಂಬಂದಿರೋದು? ಫಸ್ಟ್ ಹೇರ್ ಕಟ್ ಯಾರ್ದು ಆಗಿದ್ದು?
ನಂದು.
Mushroom.
ಮೈ ನಂದು.
Mushroom.
ಮೊಸರುನ ಊಟದ ಜೊತೆಗ ಮಾಡ್ಸೋಣ. ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಮೊಸರು ಮಾಡೋಣ.
ಮಮ್ಮ ತಿನ್ನುವಂತ.
Yeah, Mama.
ಮಮ್ಮಚ್ಚಿ.
ತಿಂದು ತಾಚಿ ಮಾಡುವಂತ.
Chachi.
ತಾಚಿ, yes, good job, yes, good job Summer.
ಚೆನ್ನಾಗಿದೆ ಕಣ.
Yeah. Ashisha.
ಯಾರದು ಮಿರರಲ್ಲಿ ಕಾಣಿಸ್ತಾ ಇರೋದು? ನಡಿ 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 ನಡಿ. ಯಾವ್ದು ನಮ್ಮನೆ? ಎದ್ದೇಳು ಎದ್ದೇಳು, ರನ್ ರನ್ ರನ್.
ನಾನು ಹೋಗ್ತೀನಿ.
ಓಡು ಓಡು ಓಡು, ಬಾಗಿಲು ತೆಗಿ ಹೋಗು. ನಮ್ಮನೆ ಯಾರು ತೋರ್ಸೋಗು. What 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 what. ಯಾವುದು? ಬಾಗಿಲು ತೆಗಿ ಹೋಗು, ಬಾಗಿಲು ತೆಗಿ ಹೋಗು. ಕೀ ಕೊಡ್ಲಾ? ಹ್ಞೂ, ತಗೋ ಕೀ, ತಗೋ ಕೀ. ಹ್ಞೂ, ತೆಗಿ ಕೀ ತಗೋ. ಕೀನಲ್ಲಿ ತೆಗಿಬೇಕು. ಇದು ಕೀ. ಹ್ಞೂ, ತೆಗಿ. ವಾವ್, ಬಂಚು.
Good job.
ಇದು ಬೇಕಾ? ಏನಾಯ್ತಪ್ಪ? ತೆಕ್ಕೊಡ್ಲಾ? ಅಮ್ಮಂಗೆ ಹೇಳ್ತೆ, ನಾನೇ ತೆಕ್ಕೊಡ್ಬೇಕಾ? ತೆಕ್ಕೊಡ್ಲಾ? ಅದು ಸೋಪಿನ ನೀರು ನೀನು ಕುಡ್ದ್ಬಿಡ್ತೀಯ ಕಣೋ. ಅಳ್ಬೇಡ, ನೀನು ಈಗ ನಿದ್ದೆ ಮಾಡಿದ್ದೆ, ಎದ್ದಿದ್ಯಾ ಅಷ್ಟೇ. ಓಪನ್ನಾ? ಏನು ಓಪನ್ ಮಾಡಿಕೊಡ್ಲಿ? ಏನಿದು?
Open.
Open ಮಾಡ್ಕೊಡ್ಲಾ?
Yeah.
ಹ್ಞೂ, ತಗೋ, ಮೇಲ್ಗಡೆ ಮೇಲ್ಗಡೆ ತಗೋ. ಅದು ಬಿಡು, ತಳದ್ ಬಿಡು. ಹ್ಞೂ ಹ್ಞೂ, ಹಿಂದಕ್ಕೆ ಹೋಗು, ಮಾಡೋಗು. ಅದು ಫಸ್ಟ್ ಮಾಡೋಗು. ಅದು ಹಿಂಗನ್ನು, ಹಿಂಗನ್ನು ಬರುತ್ತೆ ಬಬಲ್ಲು. ಹಿಂಗನ್ನು ಜೋರಾಗೆ, ಕೈ ಆಡ್ಸೋ ಹಿಂಗೆ ಹಿಂಗೆ. ಹ್ಞೂ, ನೋಡೋದು ಬಂತು. ಹಾಂ, ಹಂಗೆ ಮಾಡು. ಹೇ, ಹ್ಞೂ, ಮಾಡು. ಇನ್ನೊಂದ್ಸಲ ಅನ್ನು. ಬರಲಿಲ್ಲ. ಹಂಗೆ ಹೊಡೆದ್ರೆ ಬರಲ್ಲ ಅದು, ಬ್ಯಾಟ್ ಅಲ್ಲ ಅದು. ಹಾಂ, ಹಂಗೆ ಮಾಡಬೇಕು. ಬಬುಲ್ ಬರುತ್ತೆ ಅವಾಗ. ನಿಂಗೆ ಇಷ್ಟ ಅಲ್ಲ ಬಬುಲ್? ಕ್ರಿಕೆಟ್ ಬ್ಯಾಟ್ ಅಲ್ಲ ಮಗು ಅದು, ಕ್ರಿಕೆಟ್ ಬ್ಯಾಟ್ ಅಲ್ಲ ಅದು. ಬಬಲ್ ಮಾಡು ಮಾಡು ಮಾಡು. ಸಮರ್ಥ ಬಾ, ಬಬಲ್ ಹೊಡಿ ಬಾ. ಸ್ವಲ್ಪ ಚೆನ್ನಾಗಿ ಡಿಪ್ ಮಾಡಿ ಮಾಡೆ. ಹೊಡಿ ಹೊಡಿ, ಬಬಲ್ ಹೊಡಿ ಸಮರ್ಥ.
ನೋಡಿಲ್ಲಿ.
ನೀನು ಆಮೇಲೆ ಮಾಡೋದು.
ನೀ ಹೊಡಿ.
ಬಬಲ್ ಹೊಡಿ. ಅವನ ಕೈಲಿ ಮಾಡಿಸಿ. ಅದು ಬೇಡ, ಅದು ಕೊಡ್ಬೇಡ.
ವಾವ್.
ಕಡ್ಡಿ ಕೊಡು, ಕಡ್ಡಿ ಕೊಡು, ಡಿಪ್ ಮಾಡಿ. ಹ್ಞೂ, right.
Right hand, right hand. ಮಾಡು.
ಹ್ಞೂ, ಮಾಡಿ. ಈಗ ನೀನು ಮಾಡು.
ಹಿಂಗೆ ಮಾಡು.
ವಾವ್.
ವಾವ್.
ಹ್ಞೂ, ಡಿಪ್ ಮಾಡಿಕೊಡೆ.
ನಾನು ಮಾಡ್ಕೊಡ್ತೀನಿ.
ಅಮ್ಮ ಮಾಡ್ಕೊಡ್ತಾರೆ, ನೀನು ಅನ್ಬೇಕು. ಹ್ಞೂ,
ವಾವ್. ಕೊಡು.
ಈ ಕಡೆ ಬಾ. ಅಡುಗೆ ಕಟ್ಟೆ ಬಡಿಯತ್ತೆ, ಈ ಕಡೆ ಬಾ ಮಗು.
ಈ ಕಡೆ ಬಾ ಸಮರ್ಥ.
ಸಮರ್ಥ.
ಈ ಕಡೆ, this side.
ಹ್ಞೂ, ಅಷ್ಟು ಫಾಸ್ಟಾಗನ್ನ ಬರಲ್ಲ.
ನೀ ಹಂಗೆ ಮಾಡ್ಬೇಡ, ನಾ ತೋರಿಸ್ತೀನಿ. ಎಲ್ಲಿ ಕೊಡು.
ಒಂದ್ಸಲ ಅದು ನಿಧಾನಕ್ಕೆ ತೋರ್ಸೆ.
ಈ ಕಡೆಗೆ ಬಾ. Wait wait.
ಹ್ಞೂ,
ಹಂಗೆ ಮಾಡ್ಬೇಕು, ಸ್ಲೋಲಿ ಮಾಡಬೇಕು. ಕೊಡು, ಅಮ್ಮ ಮಾಡ್ತಾರೆ ಈಗ. ಹಿಡ್ಕೋತಿಯ ಬಬಲ್ಸ್ನ? ವಾವ್.
ಹಿಡ್ಕೋ.
B1,
ಏನು? ಬಬಲ್,
B1.
ನೋಡು.
Bubble correct. ಹೊಡಿ ಹೊಡಿ, ಬಬಲ್ ಹೊಡಿ, ಬಬಲ್ ಹೊಡಿ, ಹೊಡಿ ಹೊಡಿ
ವಾ, ಹೊಡಿ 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 ಹೊಡಿ. ಇಲ್ಲಿ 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 ಇಲ್ಲಿ.
ಹೊಡಿ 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 ಹೊಡಿ, ಬಿಡ್ಬಿಡ.
Oh no.
No.
Oh, this B1, B1.
ಹೊಡಿ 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 ಹೊಡಿ, bubble Bubble correct.
Oh no.
ತಡಿ,
Ah!
ಅದ್ ನೊರೆ ಆಗ್ಬಾರ್ದು.
ಹೌದಾ?
Yeah. Oh no. B1, B1.
ಪೀಪಲ್ಲ.
ಸಮರ್ಥಂಗಂತೂ ಈ ನಡುವೆ ಈವ್ನಿಂಗ್ ಸ್ನ್ಯಾಕ್ಸ್ ಫುಲ್ಲು ವೆರೈಟಿಯೇ ವೆರೈಟಿ ಆಗಿರಬೇಕು. ಒಂದೇ ಥರದಂತೂ ಫುಲ್ಲು ತಿನ್ನಲ್ಲ. ಬಿಸ್ಕೆಟು ಈ ಥರದ ಹೊರಗಡೆ ಐಟಮ್ಸ್ ಜಾಸ್ತಿ ತಿಂತಾನೆ ಅಂತ ಹೇಳ್ಬಿಟ್ಟು ಅವಾಯ್ಡ್ ಮಾಡೋದಕ್ಕೋಸ್ಕರ ಹೆಲ್ತಿ ಫುಡ್ನ ಸಮರ್ಥಂಗೆ ಕೊಡ್ತಾ ಇದೀವಿ. ಏನು ತಿಂತಾ ಇದೆಯಾ ಮಗು? ಏನು ತಿಂತಾ ಇದೆಯಾ?
Boo.
Cheese ಹೇಳು. ಚೆನ್ನಾಗಿದೆಯಾ? ಬೇಕಾ? ಆ ಕೈ, ಯಾಕೈ? ಆ ಕೈ. Good job. Cheese ಹೇಳು. ಚೀಸ್.
Oh no.
ಓನೋ ಸರಿ, ಚೀಸ್ ಹೇಳು, ನಿಂಗೆ ಬರುತ್ತಲ್ಲ.
Kaya.
ಖಾರ ಇದೆಯಾ? ಅದು ಖಾರದ್ದಾ? ಅಲ್ಲ ಅಲ್ವಾ? ನಿಮಗೆ ಸ್ಪೆಷಲ್ಲಾಗಿ ಇವತ್ತು ಬಾಜ್ರಾದು ಮಾಮ್ರ ಇದೆ ಇವತ್ತು. ತಿಂತೀಯಾ? ಕೊಡೋದಾ? ಅದಕ್ಕೆ ಫುಲ್ ಎಲ್ಲ ಚಾಟ್ ಮಸಾಲೆ ಎಲ್ಲ ಹಾಕ್ಕೊಂಡು ಫುಲ್ಲು ಚಿಪ್ಸ್ ಥರ ತಿನ್ಬೋದು.
Mo.
More ಬೇಕಾ? ಏನು ಹೇಳೋದು? ಚೀಸ್. ಏನು ಹೇಳು? ಹೇಳು ಚೀಸ್.
This.
ಹ್ಞೂ, ಕರೆಕ್ಟ್. ತಿನ್ನು, ನಾನು ಕೊಡ್ತೀನಿ ಮತ್ತೆ. ಖಾಲಿ ಮಾಡಿ ಬಾಯಲ್ಲಿರೋದು. ಎಲ್ಲಿ? ಹೌದು, ಕಾಲು ತೆಗಿ. ನೀನು ತೆಗಿದಲ್ಲಿರೋ ಪಾಂಡ ಕಾಣಲ್ಲ. ಈ ಕಡೆ ಬಾ. ಹಾಂ, ಸೊ ಪಾಂಡ ಬ್ಲ್ಯಾಂಕೆಟ್ ಯಾರ್ದಿದು?
Banana.
ಪಾಂಡ ಎಲ್ಲಿದೆ? ಎಲ್ಲಿದೆ ಪಾಂಡ? ತೋರ್ಸು. ಯಾರ್ದಿದು ಪಾಂಡ ಬ್ಲ್ಯಾಂಕೆಟು?
ಸಮರ್ಥಗೆ ಅಂತ ನಾವು ಬಾಜ್ರಿದು ಮಾಮ್ರ ತಂದಿದ್ವಿ. ಸೊ ಅದನ್ನ ಹಾಗೆ ತಿನ್ನೋದಕ್ಕಿಂತ ಒಂಚೂರು ಬಟರಲ್ಲಿ ಫ್ರೈ ಮಾಡಿ ಒಂಚೂರು ಚಾಟ್ ಮಸಾಲೆ ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ, ಅವನು ಇಷ್ಟಪಟ್ಕೊಂಡು ತಿಂತಾನೆ ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ ಫಸ್ಟ್ ಟೈಮು. ಹೋಪ್ಫುಲಿ ಅವ್ನಿಗೆ ಇಷ್ಟ ಆದ್ರಂತೂ ರೆಗ್ಯುಲರಾಗಿ ಮಾಡ್ತಾಯಿರ್ಬೋದು.
ಅದರದ್ದೇ ಪಫ್ ರೆಡಿಯಾಗಿದೆ ಅವನಿಗೆ. ವಾ, ಯಾರಿಗಿದು? ಎಲ್ಲಿ ಬಾಯಲ್ಲಿ ಏನಾದರೂ ತೆಗಿ, ಆ ಮಾಡು. ಹ್ಞೂ,
Kala.
ಖಾರ ಇರಲ್ಲ ಅದು, ಸ್ವೀಟ್. ಆಮಕ್ಕೋ ಆಮಕ್ಕೋ, ಖಾರ ಇಲ್ಲ, ಚಿಪ್ಸ್ ಅದು.
Kala.
ನೀನು ಬೋಟಿ ತಿಂತೀಯಲ್ಲ ಅದೇನೆ. ಕಚ್ಚೋ. ಅರೆ ವಾ, ಕರುಮ್ ಕರುಮ್ ಮಾಡ್ತೀಯಲ್ಲೋ.
Mama.
ನಂಗೊಂದು ಕೊಡ್ತೀಯಾ? Thank you, thank you. ನೀನು ತಿನ್ನೀಗ.
ಚೆನ್ನಾಗಿದ್ಯಾ? ಹ್ಞೂ, ಚೆನ್ನಾಗಿದೆ ಅಲ್ಲ? ವಾವ್, ಬಟರೆಲ್ಲ ಹಾಕಿ ಚಟ್ ಮಸಾಲೆ ಹಾಕಿ ಸೂಪರಾಗಿದೆ.
Banana.
ನಾನು ಪ್ಯಾಂಡ ಅಲ್ಲ, ಟಿವಿಲಿ ಬರ್ತಿರೋದು ಪ್ಯಾಂಡ. ಸಮರ್ಥ್, ಈ ಕಡೆಗೆ ಬಾ, ಈ ಕಡೆ ತಳ್ಕೊಂಬ. ಏನಾಯ್ತು? ತೆಕೋ, it's okay. ಬಾ, ಈ ಕಡೆ ತಳ್ಕೊಂಬ, ನನ್ನ ಕಡೆಗೆ ತಳ್ಕೊಂಬ. ಉಲ್ಟ ಇಟ್ಕೊಂಡಿದ್ಯಾ, ಸರಿ ಮಾಡ್ಕೊ handle. Very good, good job Samarth. ಈ ಕಡೆ ಬಾ, ತಳ್ಕೊಂಡು ಬಾ, ನನ್ನ ಕಡೆ ಬಾ. ಈ ಕಡೆ ತಿರ್ಗಿಸ್ಕೋ, ತಳ್ಬೇಕು ಒಂದು ಕಾಲಲ್ಲಿ, ಮುಂದೆ ಹೋಗಲ್ಲ ಇಲ್ಲಾಂದ್ರೆ. ಒಂದು ಕಾಲಲ್ಲಿ ಪುಷ್ ಮಾಡು ಸಮರ್ಥ, ಹಾಗೆ ನಿಂತ್ಕೊಂಡ್ರೆ ಹೋಗಲ್ಲ. ಹತ್ತು, ತಳ್ಳು, ಮುಂದೆ ನೋಡ್ಕೊಂಬ. ಬಾ, ಹಾಗೆ ಹಾಗೆ. Very good, very good, very good, good job Samarth. ಮುಂದೆ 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 ನೋಡಬೇಕು, ಇಲ್ಲಾಂದ್ರೆ ಬಿದ್ದುಬಿಡ್ತೀಯ. ಗುಡ್ ಜಾಬ್, ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದೆಯಾ. Good job, good job. ಹಾಂ, wow, all done, correct.
Adan.
So ಹಾಲು ಮೊಸರೆಲ್ಲ ಮುಗ್ದೋಗಿತ್ತು. ಸಮರ್ಥಂದು ಹೇರ್ ಕಟ್ ಆಗಿದ್ರಿಂದ ಅವನು ಬಂದಿರಲಿಲ್ಲ, ಅವನೆಲ್ಲ ಆಟ ಆಡ್ಕೊಂಡಿದ್ದಾನೆ ಸಂಜೆಯಿಂದ. ಅಬ್ಬಾ, ಇದುವರೆಗೇನೆ ಫುಲ್ ಕತ್ಲು, ಮಂಜು ಕವಿದ ವಾತಾವರಣ ಆಗಿದೆ. 2 ಡಿಗ್ರೀಸ್ ಇದೆ, ಚಳಿನೂ ಸ್ಟಾರ್ಟ್ ಆಗಿದೆ. ಎಲ್ಲ ಒಂದೊಂದೇ ವಿಂಟರ್ ಕೆಲಸಗಳು ನಡೀತಾ ಇದೆ. ಯಾಕಂದರೆ ವಿಂಟರ್ ಪ್ರಿಪ್ರೇಷನ್ ಆಗ್ದಲೇ ಇದ್ದರೆ ಆಗೋದಿಲ್ಲ. ಸೊ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತದೆ. ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಲೈಕ್ ಮಾಡಿ. ನಾನು ನೆಕ್ಸ್ಟ್ ಬ್ಲಾಗ್ ಸಿಗ್ತೇನೆ. ಬಾಯ್.